ಮಂಡ್ಯ ತಾಲೂಕಿನ ಉಮ್ಮಡಹಳ್ಳಿಯ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ವೃತ್ತ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಕ್ರೀಡಾಕೂಟ ಜರುಗಿತು. ಧ್ವಜಾರೋಹಣ ಮಾಡುವ ಮೂಲಕ ಕ್ರೀಡಾಕೂಟಕ್ಕೆ ಶಾಸಕರಾದ ರವಿಕುಮಾರ್ ಗಣಿಗ ರವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯು.ಸಿ. ಶಿವಕುಮಾರ್, ಕ್ಷೇತ್ರ ಜಿಲ್ಲಾಧಿಕಾರಿ ಮಹದೇವ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆದಂತಹ ಅಭಿನಂದನೆಗಳನ್ನ ಸ್ವಾಗತಗಳನ್ನು ಕೋರ್ತಾ ಇದ್ದಾನೆ.
ವರ್ಷಕ್ಕೊಂದ್ಸರಿ ನಿಮ್ಮನ್ನೆಲ್ಲ ಸದೃಢ ವಿದ್ಯಾರ್ಥಿಗಳನ್ನಾಗಿ ಮಾಡಲು ಅನುಕೂಲ ಆಗ್ತದೆ. ಇವತ್ತು ಕ್ರೀಡಾಕೂಟ ಸೋಲು ಗೆಲುವು ಏನೇ ಇರಬಹುದು, ಪಾರ್ಟಿಸಿಪೇಟ್ ಮಾಡೋದೇ ಮುಖ್ಯ. ನಿಮ್ಮ ಶಾಲೆಯಲ್ಲಿ ನಿಮ್ಮ ಕ್ಲಾಸ್ನಲ್ಲಿ ಐವತ್ತು ಜನ ಇರ್ತಾರೆ, ಐವತ್ತು ಜನನೂ ಕೂಡ ಕ್ರೀಡೆಯಲ್ಲಿ ಸ್ಪರ್ಧೆಗೆ ಅರ್ಹತೆಯನ್ನೇ ಪಡೆಯಲ್ಲ. ನೀವು ಅರ್ಹತೆಯನ್ನ ಪಡೆದಿದ್ದೀರಾ ಅಂದ್ರೆ ನಿಮ್ಮ ಹತ್ರ ಏನೋ ಎಕ್ಸ್ಟ್ರಾ ಟ್ಯಾಲೆಂಟ್ ಇದೆ, ಅದನ್ನ ಈ ಕ್ರೀಡೆಯ ಮೂಲಕ ಹೊರಗೆಡೋದು ವಿದ್ಯಾರ್ಥಿಯ ಜೀವನದಲ್ಲಿ ಬಹಳ ಪ್ರಮುಖವಾದ ಘಟ್ಟ. ಸರ್ಕಾರ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ, ಪ್ರತಿಯೊಬ್ಬ ಈ ದೇಶದ ಈ ರಾಜ್ಯದ ಮಕ್ಕಳಿಗೆ ವಿದ್ಯೆ ಸಿಗ್ಬೇಕು ಅನ್ನೋದು ಪ್ರತಿಯೊಂದು ಸರ್ಕಾರದ ಧ್ಯೇಯ ಆಗಿದೆ. ಅದಕ್ಕೆ ನಾವು ಉಚಿತ ಶಿಕ್ಷಣವನ್ನ ಕೊಟ್ಟು ಮಕ್ ಪ್ರತಿಯೊಬ್ಬ ವಿದ್ಯಾರ್ಥಿಯನ್ನು ವಿದ್ಯಾವಂತರನ್ನಾಗಿ ಮಾಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಅದು ಮಾಡೋದು ನಿಮ್ಮೆಲ್ಲರ ಒಳ್ಳೇದಕ್ಕೆ, ನಿಮ್ಮ ಜೀವನವನ್ನ ನೀವೇ ಕಟ್ಕೊಳ್ಳಿ ಅಂತೇಳಿ ಸರ್ಕಾರ ನೀಡುವಂತ ಎಲ್ಲ ಸೌಲಭ್ಯಗಳನ್ನ ಉಪಯೋಗಿಸ್ಕೊಂಡು ನೀವೆಲ್ಲ ಮಾದರಿ ವಿದ್ಯಾರ್ಥಿಗಳಾಗಿ ನಿಮ್ಮ ಶಾಲೆಗೆ, ನಿಮ್ಮ ಊರಿಗೆ, ಈ ರಾಜ್ಯಕ್ಕೆ ಹೆಸರನ್ನ ತಂದ್ಕೊಡ್ಬೇಕು ಅಂತೇಳಿ ಈ ಮೂಲಕ ಕರೆಯನ್ನ ಕೊಡ್ತೀನಿ. ಇವತ್ತು ಹಳ್ಳಿಯ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿದವರೇ ಒಲಿಂಪಿಕ್ ನಲ್ಲಿ ದೇಶವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಯಾವುದೇ ನಗರ ಮಟ್ಟದಲ್ಲಿ ಆಡದಂತವ್ರು ಇವತ್ತವರೆಗೂ ಕೂಡ ಅಂತಹ ಸಾಧನೆಯನ್ನ ಮಾಡಿಲ್ಲ. ಗ್ರಾಮೀಣ ಪ್ರದೇಶದ ಮಕ್ಕಳೇ ಇವತ್ತು ಇಡೀ ದೇಶದಲ್ಲಿ ಸಾಧನೆಯನ್ನ ಮಾಡ್ತಾ ಇದೆ. ಇದನ್ನ ನೀವು ಮೆಟ್ಟಿಲನ್ನಾಗಿಸ್ಕೊಂಡು ಒಳ್ಳೆ ಸಾಧನೆಯನ್ನ ಮಾಡಿ ನಿಮ್ಮ ಶಾಲೆಗಳಿಗೆ, ನಿಮ್ಮ ಶಿಕ್ಷಕರಿಗೆ ಒಳ್ಳೆ ಹೆಸರನ್ನ ತನ್ನಿ ಅಂತ ಹೇಳಿ ನನಗೆ ಇನ್ನೂ ಹಲವಾರು.
ಜೋರಾದ ಚಪ್ಪಾಳೆ ಮುಖಾಂತರ ನೀವು ಅಭಿನಂದಿಸಬೇಕು ಮಕ್ಕಳ. ಜೋರ ಬೇಕಲ್ಲ ಡ್ಯಾನ್ಸ್ ಮಕ್ಕಳ, ಹುಡುಗರು ಹುಡುಗರಲ್ಲಿ ಚಪ್ಪಾಳೆ, ಚಪ್ಪಾಳೆ ನಿಲ್ಬಾರ್ದು ಮಕ್ಕಳ. ಚಪ್ಪಾಳೆ, ಚಪ್ಪಾಳೆ ಮಾಡಿ, ಚಪ್ಪಾಳೆ ಮಾಡಿ. ಜೋರಾದ ಚಪ್ಪಾಳೆ ಮುಖಾಂತರ ಒಂದು ಕಿರು ಸನ್ಮಾನ ಮಾನ್ಯ ಶಾಸಕರಿಗೆ ಕ್ರೀಡಾಕೂಟ ಸಂಘಟಕರ ಪರವಾಗಿ ನೆರವೇರಿಸಲಿದ್ದಾರೆ. ಇದನ್ನ ಅತಿಥಿ ಗಣ್ಯರಿಗೆ.
ಸೈಡ್ ಸೈಡ್ ಬನ್ನಿ, ನೀವು ಹಾಕ್ಬಿಟ್ಟು ಸರ್.
ಹಾಕ್ಬಿಟ್ಟು ಅಲ್ಲೇ ಹಿಡ್ಕೊಳ್ಳಿ. ಅಲ್ಲೇ ಹಿಡ್ಕೊಳ್ಳಿ ಸರ್.
ಕ್ರಾಸ್ ಕ್ರಾಸ್ ಆಗಿ ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ.
ಅವರು ಕೂಡ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.